ನಮಸ್ತೆ ಕರುನಾಡು, ನಾನು ನಿಮ್ಮ ಪ್ರೀತಿಯ ಉಮಾಶಂಕರ್, VEagle Eyes ಟಿವಿಯ ಯೂಟ್ಯೂಬರ್. ನಾನೀಗ ಬಂದಿದ್ದೀನಿ ಮಂಚನಹಳ್ಳಿಯಲ್ಲಿ ನಡೆಯುವಂತಹ ಹನ್ನೆರಡನೇ ವರ್ಷದ ಶನೇಶ್ವರ ಸ್ವಾಮಿ ವಾರ್ಷಿಕೋತ್ಸವ ಸಮಾರಂಭ ಬಂದಿದ್ದೀನಿ. ಈ ಒಂದು ವಾರ್ಷಿಕೋತ್ಸವ ಸಮಾರಂಭದಲ್ಲಿ ನಿನ್ನೆ ಅಷ್ಟೇ ಹೋಮ ಹವನಾದಿಗಳು ನೋಡಿ ಎಷ್ಟು ಚೆನ್ನಾಗಿ ಹೋಮ ಹವನಾದಿಗಳು ಮಾಡಿದ್ದಾರೆ ನಮ್ಮ ಸದಾಶಿವಯ್ಯ ಅವರು ಮತ್ತು ತಂಡದವರು. ನೋಡಿ ನಾನೆಲ್ಲ ವೀಕ್ಷಕರೇ, ಭಾಳಷ್ಟು ಚೆನ್ನಾಗಿ ಈ ಒಂದು ಹವನ ಹೋಮ ಕಾರ್ಯಕ್ರಮಗಳು ಮಾಡಿದ್ದಾರೆ. ನೋಡಿ, ದೇವರಿಗೆ ವಿಶೇಷ ಅಲಂಕಾರಗಳು. ಇದು ಇನ್ನು ದೇವರ ಹಿಂಭಾಗದಲ್ಲಿ ಒಂದು ಶನೇಶ್ವರ ಸ್ವಾಮಿ ದೇವಾಲಯವಿದೆ. ನೋಡಿ ಎಷ್ಟು ಸುಂದರವಾಗಿ ಅಲಂಕಾರ ಮಾಡಿದ್ದಾರೆ. ನೋಡಿ, ಗುಡಿ ಗೋಪುರಗಳೆಲ್ಲ ವರ್ಣಮಯವಾಗಿದೆ. ವಿದ್ಯುತ್ ದೀಪಾಲಂಕಾರಗಳಿಂದ ಅಲಂಕೃತಗೊಂಡಿದೆ. ಭಾಳ ಸೊಗಸಾಗಿದೆ. ನೋಡಿ, ದೇವರು ಭಾಳ ಶಾಂತಮೂರ್ತಿಯಾಗಿ ಎಷ್ಟು ಚೆನ್ನಾಗಿದೆ ನೋಡಿ. ನಾನೆಲ್ಲ ವೀಕ್ಷಕರೇ, ನಾನೆಲ್ಲ ವೀಕ್ಷಕರು ನೋಡಿ, ಇಲ್ಲಿ ಬನ್ನಿ ಮರಕ್ಕೆ ಭಾಳ ವಿಶೇಷವಾಗಿ ಒಂದು ದೀಕ್ಷೆಯನ್ನು ಮಾಡಿದ್ದಾರೆ. ಹಾಗಾಗಿ ಕೆಲವೊಂದು ಲೋಪದೋಷ ದೋಷಗಳು ಇರುವಂತಹ ಭಕ್ತಾದಿಗಳು ಇದಕ್ಕೆ ಬನ್ನಿ ಮರಕ್ಕೆ ಸುತ್ತಾಕಿದ್ರೆ ದೇವರು ಒಳ್ಳೇದು ಮಾಡ್ತಾನೆ ಅನ್ನೋ ಒಂದು ನಂಬಿಕೆಯಿಂದ ಎಲ್ಲ ಮಹಿಳೆಯರು ಈ ಒಂದು ಬನ್ನಿ ಮರಕ್ಕೆ, ಬನ್ನಿ ವೃಕ್ಷಕ್ಕೆ ಪ್ರದಕ್ಷಿಣೆ ಆಗ್ತಾ ಇದ್ದಾರೆ. ನನ್ನೆಲ್ಲ ವೀಕ್ಷಕರೇ ನೋಡಿ, ನೂರಾರು ಜನ, ಸಾವಿರಾರು ಜನ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಮತ್ತು ದೇವಾಲಯದ ಹಿಂಭಾಗದಲ್ಲಿರುವ ಒಂದು ಶನೇಶ್ವರ ಸ್ವಾಮಿಗೆ ಎಳ್ಳೆಣ್ಣೆ ಹಾಕಿದ್ರೆ ಭಾಳ ಒಳ್ಳೆಯದಾಗುತ್ತೆ ಅನ್ನೋ ಒಂದು ಪ್ರತೀತಿ ಕೂಡ ಇದೆ. ಅದಕ್ಕೆ ಎಲ್ಲ ಭಕ್ತಾದಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ನನ್ನೆಲ್ಲ ವೀಕ್ಷಕರೇ ನೋಡಿ, ಅಣ್ಣಮ್ಮ ದೇವಿ ಕೋಲಾಟ ಮಂಡಳಿಯಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಭಾಳ ಆಕರ್ಷಿತರಾಗಿ ಈ ಒಂದು ನೃತ್ಯ ಕಾರ್ಯಕ್ರಮವನ್ನು ಈ ಒಂದು ಮಹಿಳೆಯರು ಭಾಳ ಅಚ್ಚುಕಟ್ಟಾಗಿ ನೃತ್ಯ ಪ್ರದರ್ಶನ ಮಾಡಿದ್ದಾರೆ. ಹಾಗೆಯೇ ಈ ಒಂದು ಕೇಂದ್ರ ಬಿಂದುವಾಗಿ ಈ ಒಂದು ಚಿಕ್ಕ ಬಾಲಕ ಈ ಒಂದು ಕೋಲಾಟದಲ್ಲಿ ಪಾಲ್ಗೊಂಡಿದ್ದು ಭಾಳ ವಿಶೇಷವಾಗಿದೆ ಅಂದರೆ ತಪ್ಪಾಗಲಾರದು ನನ್ನೆಲ್ಲ ವೀಕ್ಷಕರೇ. ಮತ್ತು ಇನ್ನೂ ಯಾರ್ಯಾರು ನನ್ನ VEagle Eyes YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಮತ್ತಷ್ಟು ಮಗದಷ್ಟು ವಿಡಿಯೋಗಳನ್ನು ಹಾಕಲು ನನಗೂ ಕೂಡ ಇಂಪ್ರೆಷನ್ ಸಿಗುತ್ತೆ ಅನ್ನೋದು ನಮ್ಮ ಅಭಿಪ್ರಾಯ ಕೂಡ.
ನಮಃ. ಎಲ್ರಿಗೂ ನಮಸ್ಕಾರ. ಇವತ್ತು
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪೂಜಾ ಅಂತ. ನಾನು ಚಂದಾಪುರದಿಂದ ಬಂದಿದ್ದೀನಿ. ಸುಮಾರು ನಾನು ಹತ್ತು ವರ್ಷದಿಂದ ಇಲ್ಲಿ ಬರ್ತಾ ಇದ್ದೀನಿ. ಇವತ್ತು ವಾರ್ಷಿಕೋತ್ಸವ ಹನ್ನೆರಡನೇ ವರ್ಷದ ಅಂಗವಾಗಿ ಎಲ್ಲಾರನ್ನೂ ಕರೆದಿದ್ರು, ಬಂದಿದ್ದೀವಿ. ನಿನ್ನೆಯಿಂದ ಪೂಜೆಯಲ್ಲೆಲ್ಲ ಪಾಲ್ಗೊಂಡಿದ್ದೀನಿ. ತುಂಬಾ ಚೆನ್ನಾಗಿ ನಡೀತಾ ಇದೆ. ತುಂಬಾ ಸಂತೋಷ ಆಗಿದೆ ಬಂದು. ತುಂಬಾ ಜನ ಸೇರಿದ್ದಾರೆ. ಎಲ್ರಿಗೂ ಒಳ್ಳೇದಾಗಿದೆ, ಎಲ್ಲರೂ ಬಂದಿದ್ದಾರೆ.
ಈ ದೇವಸ್ಥಾನ ನಮ್ಮ ಮಾವನವರೇ ನಿರ್ಮಿಸಿರೋದು. ಇವತ್ತಿಗೆ ಹನ್ನೆರಡು ವರ್ಷದ ವಾರ್ಷಿಕೋತ್ಸವ. ಸೊ ನಿನ್ನೆ ಪೂಜಾ ಕಾರ್ಯಕ್ರಮಗಳು, ಇವತ್ತಿನ ಸಮಾರಂಭಗಳು ಎಲ್ಲ ಚೆನ್ನಾಗಿ ನಡೆದಿದೆ. ಅದು ಜ- ಮ- ಮಹಿಳಾ ದಿನಾಚರಣೆಯ ದಿನದಂದೇ ನಡೆದಿರೋದು ನಮ್ಗೆಲ್ಲ ಒಂದು ಕುತೂಹಲ ಮತ್ತೆ ಖುಷಿ ಅಂತ ಅನ್ಕೊಟ್ಟಿದೆ. ಸೊ ನೀವು ಎಲ್ಲ ಬಂದು ದೇವರ ಕೃಪೆಗೆ ಪಾತ್ರರಾಗಿ, ತುಂಬಾ ಒಳ್ಳೇದಾಗತ್ತೆ ಎಲ್ಲರಿಗೂನು. ನಮಸ್ತೆ.
ಹಳ್ಳಿ ಗ್ರಾಮದಲ್ಲಿ ವಿಶೇಷತೆ ಏನಪ್ಪಾ ಅಂದ್ರೆ ಶನಿಮಹಾತ್ಮನ ದೇವಸ್ಥಾನ ಇದೆ. ಈ ಶನಿಮಹಾತ್ಮನ ದೇವಸ್ಥಾನದ ವಿಶೇಷತೆ ಏನಪ್ಪಾ ಅಂದ್ರೆ ಇವತ್ತು ಹನ್ನೆರಡನೇ ವರ್ಷದ ವಾರ್ಷಿಕೋತ್ಸವ ನಡೀತಾ ಇದೆ. ಇಲ್ಲ ಧರ್ಮದರ್ಶಿಗಳು ಬಂದ್ಬಿಟ್ಟು ಆರ್ ಸದಾಶಿವ ಆರಾಧ್ಯ ಅಂತ ಅವರು ಜ್ಯೋತಿಷರು ಮತ್ತು ವಾಸ್ತು ಸಲಹೆಗಾರರು ಆಗಿರೋದ್ರಿಂದ ವರ್ಷ ವರ್ಷ ಪ್ರತಿಷ್ಠಾಪನೆ ಆಗಿರೋ ಟೈಮಿಂದ ವರ್ಷ ವರ್ಷ ವಾರ್ಷಿಕೋತ್ಸವ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ. ಈ ಹನ್ನೆರಡನೇ ವರ್ಷದ ವಾರ್ಷಿಕೋತ್ಸವ ವಿಶೇಷತೆ ಏನಪ್ಪಾ ಅಂದ್ರೆ ನಮ್ ಹಿಂದೆಗಡೆ ನೀವು ನೋಡ್ತಾ ಇರ್ಬೋದು, ಅಲ್ಲಿ ಎಲ್ಲ ಜನ ಬನ್ನಿ ಮರ ಸುತ್ತಾ ಇದ್ದಾರೆ. ಆ ಬನ್ನಿ ಮರ ಹನ್ನೆರಡು ವರ್ಷ ಇದೆ, ಅದಕ್ಕೆ ದೀಕ್ಷೆ ಕೊಟ್ಟಿದ್ದಾರೆ. ಇವಾಗ ಗುರುಗಳು ಬಂದ್ಬಿಟ್ಟು ದೀಕ್ಷೆ ಕೊಟ್ಟಿದ್ದಾರೆ. ಬನ್ನಿ ಮರಕ್ಕೆ ದೀಕ್ಷೆ ಕಾರ್ಯಕ್ರಮ ನಿನ್ನೆ ನಡೀತು. ಹಾಗೂ ನಿನ್ನೆ ಕುಜದೋಷ ಹೋಮ, ಶನಿ ಶಾಂತಿ ಹೋಮ, ಕೇತು ಹೋಮಗಳು ಎಲ್ಲ ನಿನ್ನೆ ಇತ್ತು. ಇವತ್ತು ಮಹಾರುದ್ರಾಭಿಷೇಕ, ದೇವರಿಗೆ ತೀರ್ಥ ಪ್ರಸಾದ ವಿನಿಯೋಗ ಇವತ್ತು ಕಾರ್ಯಕ್ರಮ ಇದೆ. ಮೂರು ದಿವಸದಿಂದ ಕಾರ್ಯಕ್ರಮ ತುಂಬಾ ಚೆನ್ನಾಗಿ ನಡ್ಸ್ಕೊಂಡ್ ಬರ್ತಾ ಇದೆ. ನಾವು ಈ ದೇವಸ್ಥಾನದ ಭಕ್ತರು ಆಗಿರೋದ್ರಿಂದ ನಾವು ಮೂರು ದೇವಸ್ಥಾನ ಮೂರು ದಿವಸದಿಂದನೂ ಇವತ್ತು ಪೂಜೆಗಳಲ್ಲಿ ಭಾಗಿಯಾಗಿದ್ದೀರಿ. ಆಗಿರೋದ್ರಿಂದ ಎಲ್ಲರೂ ಅಷ್ಟೇ, ಯಾರಿಗೆ ಅಂತ ಇವಾಗ ಮಕರ ರಾಶಿ, ಕುಂಭರಾಶಿ, ಮೀನ್ ರಾಶಿ ಆಗಿರ್ಬೋದು, ಮತ್ತೆ ಸಿಂಹರಾಶಿ ಆಗಿರ್ಬೋದು. ಮಕರ, ಕುಂಭ, ಮೀನಕ್ಕೆ ಸಾಡೆ ಸಾತಿ ದೋಷಗಳು ನಡೀತಾ ಇದೆ. ಸಿಂಹರಾಶಿಗೆ ಪಂಚಮ ಶನಿ ಸ್ಟಾರ್ಟ್ ಆಗ್ತಾ ಇದೆ. ಆಗಿರೋದ್ರಿಂದ ಎಲ್ಲ ಭಕ್ತಾದಿಗಳು ವಿಶೇಷವಾಗಿ ಮಕರ ರಾಶಿ, ಸಿಂಹರಾಶಿ, ಕುಂಭರಾಶಿ ಅವರು ಇವರೆಲ್ಲ ವಿಶೇಷವಾಗಿ ಇಲ್ಲಿ ದೇವಸ್ಥಾನ ಬರ್ತಾ ಇದ್ದಾರೆ. ಆಗಿರೋದ್ರಿಂದ ಇಲ್ಲಿ ಇನ್ನೊಂದು ವಿಶೇಷತೆ ಏನಪ್ಪಾ ಅಂದ್ರೆ ಈ ದೇವಸ್ಥಾನದಲ್ಲಿ ಈ ದೇವಸ್ಥಾನದ ಗರ್ಭಗುಡಿ ಹಿಂಭಾಗದಲ್ಲಿ ಪಶ್ಚಿಮಾಭಿಮುಖಿ ಶನಿ ಮಹಾತ್ಮನ ವಿಗ್ರಹ ಇದೆ. ಆ ವಿಗ್ರಹ ಏನಪ್ಪಾ ವಿಶೇಷ ಅಂದ್ರೆ, ದೇ- ಗರ್ಭಗುಡಿ ಹಿಂಭಾಗದಲ್ಲಿ ಇರೋದ್ರಿಂದ ಪಶ್ಚಿಮಾಭಿಮುಖದಲ್ಲಿ ಭಕ್ತಾದಿಗಳು ತಾವೇ ಹೋಗಿ ಕೈಯಾರೆ ಸ್ವಾಮಿಗೆ ಎಳ್ಳೆಣ್ಣೆ ಅಭಿಷೇಕನ ತಮ್ಮ ಕೈಯಾರೆ ಅವರು ಮಾಡ್ಬೋದು. ಅದಕ್ಕೆ ಅಂತ ಅವಕಾಶ ಮಾಡ್ಕೊಟ್ಟಿದ್ದಾರೆ ಆ ಧರ್ಮದರ್ಶಿಗಳು ಆ ಸದಾಶಿವಯ್ಯನವರು. ಹಂಗೆ ಹೇಳ್ತಾ ನಮ್ಮ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ.
ಎಲ್ಲಾನು ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಇವತ್ತು ನಾವು ದೇವಸ್ಥಾನಕ್ಕೆ ಬಂದಿರೋ ಉದ್ದೇಶ ಏನಂದ್ರೆ, ಹನ್ನೆರಡು ವರ್ಷದ ವಾರ್ಷಿಕೋತ್ಸವ ಇದೆ. ಅದಕ್ಕಿಂತ ಹೆಚ್ಚಾಗಿ ಸ್ಪೆಷಲ್ ಡೇ ಮಹಿಳಾ ದಿನಾಚರಣೆ ಇರೋದ್ರಿಂದ, ಅವತ್ತೇ ಪೂಜೆ ನಂಬಿಕೊಂಡಿರೋದ್ರಿಂದ ತುಂಬಾ ಚೆನ್ನಾಗಿ ವಿಜೃಂಭಣೆಯಿಂದ ಎಲ್ಲರೂ ಸೇರಿ ಆಚರಿಸ್ತೀವಿ. ಕೋಲಾಟ ಕೂಡ ನಡೀತಾ ಇತ್ತು, ತುಂಬಾ ಚೆನ್ನಾಗಿತ್ತು. ಸೊ ಹಂಗಾಗಿ ನಾವು ಬಂದಿದೀವಿ ಇಲ್ಲಿಂದ.
ಶನೇಶ್ವರ ಸ್ವಾಮಿ ಪ್ರತಿಷ್ಠಾಪನೆ ಮಾಡಿಸಿದ್ದಾರೆ. ಇಲ್ಲಿ ಬರುವ ಭಕ್ತಾದಿಗಳಿಗೆ ಎಲ್ಲ ದೋಷಗಳು ಪರಿಹಾರ ಮಾಡಿ ಜನಗಳನ್ನು ಭಕ್ತಿ ರಸವಾಗಿ ಸಾಗಿಸಿಕೊಂಡು ಹೋಗ್ತಾ ಇದ್ದಾರೆ. ಯಾವುದೇ ದೋಷ ಇರಲಿ, ರಾಹುಕೋತ ಕುಜ ದೋಷ ಏನೇ ಇರಲಿ, ಇಲ್ಲೇ ಪರಿಹಾರ ಮಾಡ್ತಾರೆ. ಇಲ್ಲಿ ಶನೇಶ್ವರ ಸ್ವಾಮಿ ಶಕ್ತಿ ಬಹಳ ಅಪಾರವಾಗಿದೆ. ಸಕಾಲಕ್ಕೆ ಭಕ್ತಾದಿಗಳು ಬಂದು ಸ್ವಾಮಿಯ ಆಶೀರ್ವಾದ ಪಡಿಬೇಕೆಂದು ನಾವು ಬಯಸ
ದೇವಸ್ಥಾನದ ಹನ್ನೆರಡನೇ ಮಹೋತ್ಸವವನ್ನು ಬಹಳ ವಿಜೃಂಭಣೆಯಿಂದ ಆಚರಿಸಿದ್ದಾರೆ. ಹಾಗೂ ಇತ್ತೀಚೆಗೆ ಹೊಸದಾಗಿ ಆ,
ಬನ್ನಿ ಮರ
ಬನ್ನಿ ಮರ ವೃಕ್ಷವನ್ನು ಸಹ ಆ, ಪ್ರತಿಷ್ಠಾಪನೆ ಮಾಡಿ ಭಕ್ತರಿಗೆ ಒಳ್ಳೆ ಒಳ್ಳೆದಾಗಲಿ ಅಂತ ಸ್ವಾಮಿಗಳು ಈ ರೀತಿಯಲ್ಲಿ ನಡ್ಕೊಂಡು ಬರ್ತಾ ಇದ್ದಾರೆ.
ಪ್ರತಿಷ್ಠಾಪಿಸ್ತಾರೆ.
ಸರಳವಾಗಿ ಎಲ್ಲ ವಿಚಾರದಲ್ಲೂ ಆರಾಮಾಗಿ ಪರಿಹಾರವನ್ನು ಕೊಡ್ತಾ ಇದ್ದಾರೆ. ಇದು ನಮ್ಮ.
ಮಂತ್ರೋಪದೇಶವೇ ವಿಶೇಷವಾದ ಒಂದು ಸಂಕಲ್ಪ. ನಮ್ಮ ಕುಟುಂಬಸ್ಥರು ವಿಶೇಷವಾಗಿರ್ತಕ್ಕಂಥ ಒಂದು ವಿಚಾರ.
ಜನತೆಗೆ ನನ್ನ ವಂದನೆಗಳು. ಇವತ್ತು ಮಹಿಳಾ ದಿನಾಚರಣೆ, ಎಲ್ಲಾ ಮಹಿಳೆಯರಿಗೂ ನನ್ನ ಶುಭಾಶಯಗಳನ್ನ ತಿಳಿಸುತ್ತಾ, ಯಾಕೆಂದ್ರೆ ಮಹಿಳೆಯರು ಕರ್ತವ್ಯ ಅಂತ ಕೆಲಸ ಮಾಡ್ಬೇಕು. ಕರ್ತವ್ಯ ಅಂತ ಕೆಲಸ ಮಾಡ್ಲಿಲ್ಲ ಅಂತಂದ್ರೆ ಮನಸ್ಸು ನಮ್ಗೆ ಏನ್ ಕೆಲಸ ಮಾಡಕ್ಕೂ ಮುಂದುವರ್ಸಕ್ ಆಗೋದಿಲ್ಲ. ಹಾಗಾಗಿ ಇವತ್ತು ಮಹಿಳಾ ದಿನಾಚರಣೆ ಇರೋದಕ್ಕೋಸ್ಕರ ಎಲ್ಲರೂ ಮಹಿಳೆಯರು ಅವ್ರ ತನು ಮನ ಧನ ಏನಾದ್ರೂ ಒಂದು ಬಡ ಮಕ್ಕಳಿಗೆ ಒಂದು ಸಹಾಯ ಮಾಡ್ತಾ ಮಹಿಳಾ ದಿನಾಚರಣೆನ ಆಚರಣೆ ಮಾಡಿ ಅಂತ ಹೇಳ್ತಾ ಈ ಶುಭ ಸಂದರ್ಭದಲ್ಲಿ ಇವತ್ತು ಹನ್ನೆರಡನೇ ವರ್ಷ.
ಹಾಗೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಶುಭಾಶಯಗಳು ವೀಕ್ಷಕರಿಗೆ. ಈ ದಿನ ನಮ್ಮ ಕ್ಷೇತ್ರದಲ್ಲಿ ಹನ್ನೆರಡನೇ ವರ್ಷದ ಶನೇಶ್ವರ ಸ್ವಾಮಿಯ ವಾರ್ಷಿಕೋತ್ಸವ ಅಂಗವಾಗಿ ಬನ್ನಿ ಮರ ಅಂದ್ರೆ ಶನಿ ವೃಕ್ಷವನ್ನ ದೀಕ್ಷೆ ಮಾಡಿ ಈ ಒಂದು ಕಾರ್ಯಕ್ರಮದಲ್ಲಿ ದೀಕ್ಷಾ ಕಾರ್ಯಕ್ರಮದಲ್ಲಿ ತಾರೀಕು ಏಳು ಮೂರು ಎರಡ್ ಸಾವಿರದ ಇಪ್ಪತ್ತೈದು ಮತ್ತು ಎಂಟು ಮೂರು ಎರಡ್ ಸಾವಿರದ ಇಪ್ಪತ್ತೈದನೇ ಅಂದ್ರೆ ಈ ಒಂದು ಶುಭ ಸಂದರ್ಭದಲ್ಲಿ ಭಗವಂತನಿಗೆ ಹನ್ನೆರಡನೇ ವರ್ಷದ ವಾರ್ಷಿಕೋತ್ಸವದ ಒಂದು ಪೂಜಾ ಕಾರ್ಯಕ್ರಮ ಮಾಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಸಮಸ್ತ ಭಕ್ತಾದಿಗಳಿಗೂ ಭಗವಂತ ಆಯುಷ್ಯ ಆರೋಗ್ಯ ಭಾಗ್ಯ ಕೊಟ್ಟು ಕಾಪಾಡ್ಲಿ ಅಂದ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಮತ್ತು ವೀಕ್ಷಕರು ಪ್ರತಿ ಶನಿವಾರ ಈ ಒಂದು ಕ್ಷೇತ್ರಕ್ಕೆ ಬಂದು ಬನ್ನಿ ವೃಕ್ಷವನ್ನು ಪ್ರತಿಷ್ಠೆ ಮಾಡಿ ಪಶ್ಚಿಮಾಭಿಮುಖ ಶನೇಶ್ವರ ಅಂತ ಹೇಳ್ಬಿಟ್ಟು ಒಂದು ಪ್ರತಿಷ್ಠಾಪನೆ ಮಾಡ್ತೀವಿ. ಯಾರು ಎಳ್ಳೆಣ್ಣೆ ಹಾಕಿ ನೀಲಾಂಜನ ಸಮಾಭಾಸಂ ರವಿಪುತ್ರ ನಮಾಗ್ರಜಂ ಛಾಯ ಮಾರ್ತಂಡ ಸಂಭೂತಂ ತಂ ನಮಾಮಿ ಶ್ರೀ ಶನೇಶ್ವರ ಅಂತ ಹೇಳ್ಬಿಟ್ಟು ಮಂತ್ರವನ್ನು ಪಠನೆ ಮಾಡಿ ಎಳ್ಳೆಣ್ಣೆ ಹಾಕಿ ಆ ಎಳ್ಳೆಣ್ಣೆಯನ್ನ ತಲೆಗೆ ಹಚ್ಕೊಂಡು ಮತ್ತು ಮನೇಲಿರ್ತಕ್ಕಂಥ ಕುಟುಂಬಸ್ಥರು ಎಳ್ಳೆಣ್ಣೆ ಹಾಕಿ ಹಚ್ಕೊಂಡು ಸ್ನಾನ ಮಾಡಿ ಭಗವನ್ನ ಪ್ರಾರ್ಥನೆ ಮಾಡಿದ್ರೆ ಶನೇಶ್ವರ ಸ್ವಾಮಿಯ ಕ್ರೂರ ದೃಷ್ಟಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಋಷಿಮುನಿಗಳು ಈಗಾಗಲೇ ಗ್ರಂಥದಲ್ಲಿ ಉಲ್ಲೇಖ ಮಾಡಿದ್ದಾರೆ. ಇದೇ ರೀತಿ ಪ್ರತಿ ಶನಿವಾರ ಬಂದು ಈ ಕ್ಷೇತ್ರಕ್ಕೆ ಭಗವಂತನ ಕೃಪೆ ಪಾತ್ರ ಆಗ್ಬೇಕಂತ ಈ ಒಂದು ಸಂದರ್ಭದಲ್ಲಿ.
ಬರೀ ಮೂವತ್ತೈದು ವರ್ಷ ಆಗಿದೆ ಅಂತ ಇನ್ನೊಂದು ಮೂವತ್ತೈದು ವರ್ಷ ಮಾಡಿದ್ರೆ ಸೆವೆಂಟಿ ಇಯರ್ಸ್ ಸದಾಶಿವ ಅವರು ಆಗ್ತಿದ್ರು. ನೋಡಿ, ಒಂದು ಡಿಫ್ರೆನ್ಸ್, ಅವ್ರದ್ದು ತಲೆ ಮೇಲೆ ಪೇಟ ಐತೆ, ಇಲ್ಲಿ ತಲೆ ಮೇಲೆ ಪೇಟ ಇಲ್ಲ. ಮುಂದಿನ ವರ್ಷ ಪೇಟ ಹಾಕೋಣ. ಸೊ ಇದು ಒಂದು ನಮ್ಮ ನೆನಪಿನ ಕಾಣಿಕೆ ನಮ್ಮ ಕುಟುಂಬದಿಂದ.
ಅದೇ ತರ ನಮ್ಮ ಭಾಸ್ಕರ್ ಅವರು ಚಿಕ್ಕದಾಗಿ ಡಬ್ಬಿಲ್ ಹಾಕೊಟ್ಬಿಟ್ಟು ಅವ್ರ ಬದಲಾಗಿ ಕಡಿಮೆ ಕೊಡ್ಲಿ ಅಂತ.
ಹೋಗ್ಬೇಕಾಗಿ ತಮ್ಮಲ್ಲಿ ಮತ್ತೆ ಕೇಳ್ಕೊಳ್ತೀನಿ. ಯಾಕಂದ್ರೆ ನಾವು ನಮಗೆ ಅರವತ್ತು ವರ್ಷಕ್ಕೆ ಜಾಸ್ತಿ ಆಗ್ಬಿಟ್ರೆ ಬಾಬಾ ನಾವು ರಿಟೈರ್. ನೀವು ಇಂದು ನಮ್ಮ ಮಹಾಲಕ್ಷ್ಮಿ ರಿಟೈರ್ ಆಗಿರ್ಬೋದು, ನಮ್ಮ ರಮೇಶ್ ಆಗಿರ್ಬೋದು. ನೋಡಿ, ಈ ಒಂದು ಸಂದರ್ಭದಲ್ಲಿ.